So ಈ ಮೊದಲನೇ ಕಾಮೆಂಟ್ಸ್ ಬಂದಿರುವಂಥದ್ದು ಗದಗ ಜಿಲ್ಲೆಯಲ್ಲಿ ಇರುವಂತಹ ಆ, ಗದಗದಿಂದ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಕರುಣಾ ಹಿರೇಮಠ್ ಅಂತ ಇವರು. Sixty five marks G M G M category third B ಲಿಸ್ಟ್ಗೆ ಬಂದಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ಹೌದು, ಯಾಕಂತಂದರೆ ಅಲ್ಲಿ ಕಟ್ ಆಫ್ ಆಗಿರೋದೇ ತುಂಬ ಜಾಸ್ತಿ ಆಗಿದೆ. ಆಮೇಲೆ ಥರ್ಡ್ ಬಿ ಇರ್ಬೋದು, ಥರ್ಡ್ ಬಿ ಮತ್ತು ತ್ರೀ ಎ, ಆಮೇಲೆ ಟೂ ಎ. ಸೊ ಈ ಒಂದು ಕಾಸ್ಟ್ದವರು ಒಂಥರ ಜನರಲ್ ಆಗಿ ಕನ್ಸಿಡರ್ ಮಾಡ್ತಾರೆ. ಸೊ ಆದರೆ ಸಿಕ್ಸ್ಟಿ ಫೈವ್ ಕೂಡ ಹತ್ತಿಲ್ಲ ಅಂತಂದರೆ ಯಾ ಅದಕ್ಕೆ ಏನಂತಂದರೆ ನಿಮ್ಮ ಏರಿಯಾದಲ್ಲಿರುವಂಥ ಕಾಂಪಿಟೇಷನ್ಸ್, ಅಂದರೆ ನಿಮ್ಮ ಏರಿಯಾದಲ್ಲಿ ಥರ್ಡ್ ಬಿ ವಿದ್ಯಾರ್ಥಿಗಳು ಹೆಚ್ಚಿನ ಪರ್ಸೆಂಟೇಜ್ ಮಾಡಿರುವಂಥ ವಿದ್ಯಾರ್ಥಿಗಳು ಇರೋದರಿಂದ ಅವ್ರಿಗೆ ಸೀಟ್ ಸಿಕ್ಕಿದೆ, ನಿಮ್ಗಳಿಗೆ ಸೀಟ್ ಸಿಕ್ಕಿಲ್ಲ. ಬಟ್ ಹಾಗಂತ ತೊಂದರೆ, ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇನ್ನೂ ಒಂದು ಚಾನ್ಸ್ ಇದೆ ನಿಮಗೆ, ಥರ್ಡ್ ರೌಂಡ್ ಚಾನ್ಸ್ ಇದೆ. ಸೊ ಅದು ಮುಂದಿನ ಆ, ಈ ಮಂತ್ ಎಂಡಿಂಗಲ್ಲಿ ನಿಮಗೆ ಅಪ್ಡೇಟ್ ಆಗುತ್ತೆ. ಸೊ ಅಲ್ಲಿ ಕೂಡ ನೀವು ಪ್ರಯತ್ನ ಮಾಡಿ. ಸರ್, ನಮ್ಮದು ಬೆಳಗಾವಿ ಜಿಲ್ಲೆ, ನಮ್ಮ ಮಗಳದು ಏಯ್ಟಿ ಟು ಸ್ಕೋರ್ ಆಗಿದೆ, ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಷನ್ ಆಗಿಲ್ಲ, ನಮ್ಮದು ಅಪ್ ಅಪ್ಪರ್ ಕಾಸ್ಟ್ ಇದೆ, ಆ, ನೋಡಿ ಹೇಳಿ. ಸೊ ನೋಡಿ ಮಾನ್ಯರೇ, ಏನಾಗಿದೆ ಅಂತಂದರೆ ಇವಾಗ ಏಯ್ಟಿ ಟೂಗೆ ನಿಮ್ಮದು ಸೀಟ್ ಬರಬೇಕಿತ್ತು. ಏಯ್ಟಿ ಟು ಹೋದ ವರ್ಷದ ವ್ಯತ್ಯಾಸ ನೋಡ್ತಾ ಇದ್ದರೆ ಏಯ್ಟಿ ಟೂಗೆ ಫಸ್ಟ್ ರೌಂಡ ಮತ್ತು ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿದೆ. ಬಟ್ ಅಪ್ಪರ್ ಕಾಸ್ಟ್ ಇದೆ ಕೂಡ ಅಂತ ಹೇಳ್ತಾ ಇದ್ದೀರಿ, ಸೀಟ್ ಸಿಗಬೇಕಿತ್ತು. ಬಟ್ ಏನಾಗಿದೆ ಅಂತಂದರೆ ನಿಮ್ಮ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಆ, ಏನು ಒಂದು ಅಪ್ಲಿಕೇಶನ್ ಸಂಖ್ಯೆ ಇದೆ ಅದು ಜಾಸ್ತಿ ಆಗಿರೋದರಿಂದ, ಎಲ್ಲ ಜಿಲ್ಲೆಗಳು ಕೂಡ ಆಗಿದೆ, ನಿಮ್ಮ ಒಂದೇ ಜಿಲ್ಲೆ ಅಂತಲ್ಲ, ಸ್- ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಮತ್ತು ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗಿರೋದ್ರಿಂದ, ಸೀಟುಗಳ ಪ್ರಮಾಣ ಕಡಿಮೆ ಇರೋದ್ರಿಂದ ಈ ಥರ ಆಗಿರುವಂಥದ್ದು. ಅದರ ಜೊತೆಗೆ ಒಂದು ಪ್ರಾಬ್ಲಮ್ ಕೂಡ ಏನಾಗಿದೆ ಅಂತಂದರೆ ಕೆ ಇದವರು ಸರಿಯಾದಂಥ ಒಂದು ಏನು ಮಾಡಿಲ್ಲಪ್ಪ ಅಂತಂದರೆ ಕ್ಲಾರಿಟಿಯಾಗಿ ಒಂದು ಅಪ್ಡೇಟನ್ನು ಕೂಡ ಮಾಡಿಲ್ಲ. ಆ, ಅದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಅಷ್ಟೊಂದಂತಿಲ್ಲ, ಒಂದು ನೈಂಟಿ ಫೈವ್ ಪರ್ಸೆಂಟ್ ಕರೆಕ್ಟ್ ಇದೆ, ಫೈವ್ ಪರ್ಸೆಂಟ್ ಕನ್ಫ್ಯೂಷನ್ ನನಗೂ ಕೂಡ ಇದೆ. ಅದನ್ನು ಅವರು ಬಗೆಹರಿಸೋದಂತೂ ಇಲ್ಲ. But eighty five eighty two ಪರ್ಸೆಂಟಿಗೆ ಸಿಗಬೇಕಿತ್ತು, ಬಟ್ ತೊಂದರೆ ಇಲ್ಲ, ಇನ್ನೂ ಒಂದು ರೌಂಡ್ ಇದೆ, ಆ, ನೀವು ಪ್ರಯತ್ನವನ್ನು ಮಾಡಿ. ನಮ್ಮದು Haveri district, Haveri three B three B category ಇದೆ, ಏಯ್ಟಿ ಫೋರ್ ಆಗಿದೆ. ಏಯ್ಟಿ ಫೋರ್ ಆಗಿದೆ ಅಂದರೆ ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಷನ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ಹೇಳಿದ್ನಲ್ಲ, three B, three A, two A ಇವೆಲ್ಲ ಕಾಸ್ಟ್ಗಳು ಜನರಲ್ಲೇ ಕಾಣೋದು ಜಾಸ್ತಿ ಆಗೋದ್ರು, ಜನ್ ಜನರಲ್ಲಲ್ಲಿ ಜಾಸ್ತಿ ಕನ್ಸಿಡರ್ ಮತ್ತು ಇವು ಇವುಗಳಿಗೆ ಸೀಟ್ ತುಂಬ ಕಡಿಮೆ ಇರ್ತವೆ, ತುಂಬ ಕಡಿಮೆ ಸೀಟ್ ಇರೋದು. ಹೀಗಾಗಿ ಸೊ ಈ ಇದೇ ಕಾಸ್ಟ್ ಮೇಲೆ ನಂಗೆ ಸೀಟ್ ಸಿಗಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಬಟ್ ಏಯ್ಟಿ ಏಯ್ಟಿ ಮೇಲೆ ಇದೆ ಅಂದಮೇಲೆ ಈಸಿಯಾಗಿ ಸಿಗಬೇಕಿತ್ತು. ಏನೋ ಒಂದು ನೀವು ಒಂದು ಕ ಜಿಲ್ಲೆಗಳನ್ನ ಸೆಲೆಕ್ಷನ್ ಮಾಡೋದ್ರಲ್ಲಿ ಪ್ರಾಬ್ಲಮ್ ಇದೆಯೋ ಅಥವಾ ಅವರು ಆ ಆ ನೀವು ಹಾಕಿರುವಂಥ ಜಿಲ್ಲೆಗಳಲ್ಲಿ ಸೀಟ್ ಕಡಿಮೆ ಇದೆಯೋ ಅದನ್ನು ಅದು ಕೂಡ ಒಂದು ಕ್ಲಾರಿಟಿ ಇಲ್ಲ. ಬಟ್ ತೊಂದರೆ ಇಲ್ಲ, ಇನ್ನೊಂದು ರೌಂಡ್ ಇದೆ ನಿಮಗೆ, ಅದರಲ್ಲಿ ಚಾನ್ಸಸ್ ನೋಡ್ಕೊಳ್ರಿ. Forty eight Vijayanagara S C three round C ಆಗುತ್ತಾ ಅಂತ ಕೇಳ್ತಿದ್ದಾರೆ. ಸೊ ಫಾರ್ಟಿ ತುಂಬ ಕಡಿಮೆ ಇದೆ ಡಿಯರ್, ಬಟ್ ಪ್ರಯತ್ನ ಮಾಡಿ, ಆದರೆ ಆಗ್ಬೋದು, ಇಲ್ಲ ಅಂದ್ರೆ ಇಲ್ಲ. Please tell me, my daughter take ninety two minority Morarji Desai residential school, Doctor A P J Abdul Kalam school, C B S C school, education good, please explain me sir, thank you. So ನೋಡಿ, A P J Abdul Kalam school C B C ಇದೆಯಲ್ಲ, ಸೊ ರೀಸೆಂಟಾಗಿ ಸಿ ಸಿ ಬಿ ಸಿಗಳನ್ನು ಈಗ ನಾವು ನಮ್ಮಲ್ಲಿ ಬದಲಾವಣೆ ಮತ್ತು ಅಪ್ಡೇಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಮೊದಲಿನ ದಿನಗಳಲ್ಲಿ ನಮಗೆ ಅಲ್ಲಿ ಕಂಪ್ಯೂಟರ್ ಎಜುಕೇಷನ್ ಸರಿಯಾಗಿ ಸಿಗ್ತಿರಲಿಲ್ಲ, ಪಿ ಟೀಚರ್ಸ್ ಅವೈಲಬಿಲಿಟಿ ಇರಲಿಲ್ಲ, ಈ ರೀತಿ ಪ್ರಾಬ್ಲಮ್ ಇರ್ತಿತ್ತು. ಬಟ್ ಈಗಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಸಿ ಬಿ ಎಸ್ ಸಿಗಳಲ್ಲಿ ಎಜುಕೇಟೆಡ್ ಕ್ವಾಲಿಫೈಡ್ ಟೀಚರ್ಗಳನ್ನು ರಿಕ್ರೂಟ್ಮೆಂಟ್ ಮಾಡ್ಕೊತಾ ಇದ್ದಾರೆ. ಸೊ ಎಜುಕೇಷನ್ ಕೂಡ ಚೆನ್ನಾಗಿದೆ. ನೀವು ಅಡ್ಮಿಷನ್ ಮಾಡಿಸೋದ್ರಿಂದ ಯಾವುದೇ ಥರದ ತೊಂದರೆ ಇಲ್ಲ. ಬಟ್ ಏನಾಗುತ್ತೆ ಅಂದರೆ ಫುಡ್ ಪ್ರಾಬ್ಲಮ್ ವಿದ್ಯಾರ್ಥಿಗಳಲ್ಲಿ ಫುಡ್ ಪ್ರಾಬ್ಲಮ್ ಒಂದೇ ಆಗೋದು. ಏನಂತಂದರೆ ಮನೆಯದು ಅದಕ್ಕೆ ಕಂಪ್ಯಾರಿಸನ್ ಮಾಡಿದಾಗ ವಿದ್ಯಾರ್ಥಿಗಳು ಹೊಂದಾಣಿಕೆ ಆಗೋದಿಲ್ಲ. ಮನೆ ಥರನಂತೂ ಫುಡ್ ಆಗೋದಿಲ್ಲ, ಯಾಕಂದರೆ ಅದು ಬಲ್ಕಲ್ಲಿ ಪ್ರೊಡಕ್ಷನ್ ಮಾ ಫುಡ್ಡನ್ನು ಮಾಡ್ತಾ ಇರ್ತಾರೆ. ಸೊ ಉಪ್ಪು ಖಾರದಲ್ಲಿ ವ್ಯತ್ಯಾಸ ಆಗ್ಬೋದು, ಒಬ್ಬರಿಗೆ ಉಪ್ಪು ಇಷ್ಟ ಆಗ್ಬೋದು, ಒಬ್ಬರಿಗೆ ಖಾರ ಇಷ್ಟ ಆಗ್ಬೋದು. ಅದನ್ನೆಲ್ಲ ನ್ಯೂಟ್ರಲಲ್ಲಿ ಅಡುಗೆ ಮಾಡ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಫುಡ್ ಮಾತ್ರ ಪ್ರಾಬ್ಲಮ್ ಆಗುತ್ತೆ, ಉಳ್ಕಿದ ರಿಮೈನಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಈಗ ನಂದು ಥರ್ಡ್ ರೌಂಡಲ್ಲಿ ಇರುತ್ತಾ ಸರ್? ನಮಗೆ ಹುಡುಗಿ ತರ್ಟಿ ಟು ಮಾರ್ಕ್ಸ್ ತೊಗೊಂಡಿದ್ದಾರೆ, Kalaburagi category S C category ಇದೆ. ಸೊ ಥರ್ಡ್ ರೌಂಡ್ ಇದೆ, ಹೋದ ವರ್ಷ ಥರ್ಡ್ ರೌಂಡ್ ಮಾಡಿದ್ದಾರೆ, ಲಾಸ್ಟಿಗೆ ಮಿಕ್ಕಿ ಉಳಿದಿರುವಂಥ ಸೀಟನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಥರ್ಡ್ ರೌಂಡನ್ನು ಕೂಡ ಮಾಡ್ತಾರೆ. ಸೀಟ್ ಉಳಿದ್ರೆ, ಸೀಟ್ ಯಾರು ಈಗ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕವರಿಗೆ ಸೀಟ್ ಏನಾದರೂ ಹೋಗಲಿಲ್ಲ ಅಂತಂದರೆ ಆ ಸೀಟ್ಗಳನ್ನು ಥರ್ಡ್ ರೌಂಡಿಗೆ ಕನ್ಸಿಡರ್ ಮಾಡ್ತಾರೆ. ಥರ್ಡ್ ರೌಂಡಿಗೆ ಮತ್ತೊಮ್ಮೆ ಏನು ಮಾಡ್ತಾರೆ ಅಂದರೆ ಯಾರಿಗೆ ಸೀಟ್ ಸಿಕ್ಕಿದ ಅಂಥ ವಿದ್ಯಾರ್ಥಿಗಳಿಗೆ ಕೌನ್ಸ್ಲಿಂಗನ್ನು ಪ್ರಕ್ರಿಯೆಯನ್ನು ಮಾಡ್ತಾರೆ. ಒಂದು ಲಕ್ಷದ ನಲವತ್ತು ರ್ಯಾಂಕ್ ಎಸ್ ಸಿ ಬಂದಿದೆ. ಇದು ನಮ್ಮ ಸಿಸ್ಟ್ರದು. ಓಕೆ, ಒಂದು ಲಕ್ಷ ನಲವತ್ತೆಂಟು ಸಾವಿರ ರ್ಯಾಂಕ್ ಅವರಿಗೆ ಸೆಲೆಕ್ಟ್ ಆಗಿದೆ, ಎಸ್ ಸಿ ಫಿಮೇಲ್. ನಮ್ಮ ಸಿಸ್ಟ್ರದ್ದು ಒಂದು ಲಕ್ಷ ಇಪ್ಪತ್ತಾರು ಸಾವಿರ ರ್ಯಾಂಕ್ ಇದೆ, ಆದರೆ ಸೀಟ್ ಸಿಕ್ಕಿಲ್ಲ. ಯಾಕೆ ಈ ಥರ ಅಂದರೆ ಎಸ್ ಸಿ ಕೆಟಗರಿ ನೋಡಿ, ಏನಂದ್ರೆ ಇಲ್ಲಿ ಎಸ್ ಸಿ ಕೆಟಗರಿ ರಿಸರ್ವೇಷನ್ ಅಂತ ಇರುತ್ತೆ. ಎಲ್ಲ ಕೆಟಗರಿಯಲ್ಲಿ ರಿಸರ್ವೇಷನ್ ಅಂತ ಇರ್ತವೆ, ಆಯಾ ಕೆಟಗರಿಗೆ ಆಯಾ ಬರುತ್ತೆ. ಫಾರ್ ಎಕ್ಸಾಂಪಲ್ ಎಸ್ ಸಿ ಕೆಟಗರಿಯಲ್ಲಿ ಇದಕ್ಕಿಂತ ಕಡಿಮೆ ಇರೋರಿಗೆ ರ್ಯಾಂಕಲ್ಲಿ ಸಿಕ್ಕಿದೆ ಸೀಟು. ಯಾಕಂದರೆ ಎಸ್ ಸಿ ಕೆಟಗರಿಯವರಿಗೆ ಅವ್ರದ್ದೇ ಆದಂಥ ಒಂದು ರಿಸರ್ವೇಷನ್ ಇದೆ, ಅವ್ರದ್ದೇ ಆದಂಥ ಒಂದಷ್ಟು ಸೀಟುಗಳನ್ನು ರಿಸರ್ವ್ ಮಾಡಿರ್ತಾರೆ, ಅದನ್ನು ಯಾರಿಗೂ ಕೊಡೋಕೆ ಬರೋದಿಲ್ಲ, ಹೌದಾ? ಸೊ ಆಮೇಲೆ ಬೇರೆ ಕಾಸ್ಟವ್ರಿಗೆ ಕಡಿಮೆ ಕಡಿಮೆ ಸೀಟ್ಗಳು ಅಲಾಟ್ಮೆಂಟ್ ಮಾಡಿರ್ತಾರೆ. ಸೊ ಹೀಗಾಗಿ ಅವರಲ್ಲಿ ಎಸ್ ಸಿದಲ್ಲಿ ಕಡಿಮೆ ಆ ಒಂದು ಸ್ಕೂಲಿಗೆ ಕಡಿಮೆ ಅಪ್ಲೈ ಮಾಡಿದರೆ ಸೊ ಇದಕ್ಕಿಂತ ಕಡಿಮೆ ಇರೋರಿಗೂ ಕೂಡ ಸೀಟ್ ಸಿಗಬಹುದು ಎಸ್ ಸಿ ಇದ್ದವ್ರಿಗೆ. ಯಾಕಂದರೆ ಅದು ರಿಸರ್ವ್ ಕೆಟಗರಿ ಇದೆ, ಅದನ್ನು ಕಂಪ್ಯಾರಿಸನ್ ಮಾಡೋಕ್ಕೆ ಬರೋದಿಲ್ಲ. ನಿಮ್ಮ ಕೆಟಗರಿ ಚೇಂಜ್ ಆಗಿದ್ದರೆ ಅದು ಎಸ್ ಸಿ ಕಂಪ್ಯಾರಿಸನ್ ಮಾಡೋ ಹಾಗಿಲ್ಲ. ಸರ್, ನನ್ನ ಮಗಳದ್ದು ಐವತ್ತೇಳು ಮಾರ್ಕ್ಸ್ ಬಂದಿದೆ, ಯಾ ಎರಡನೆಯ ಸುತ್ತಿನಲ್ಲಿ ಬಂದಿಲ್ಲ. ಸೊ ಮೂರನೇ ಸುತ್ತಿಗೆ ಕೂಡ ನೋಡಿ ಟ್ರೈ ಮಾಡೋಣ. ಮೂರನೇ ಸುತ್ತಲ್ಲಿ ಆಲ್ಮೋಸ್ಟ್ ಒಂದು ನೋಡಿ, ಮೂರನೇ ಸುತ್ತಲ್ಲಿ ಎಲ್ಲರಿಗೂ ಸಿಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಏನೋ ಒಂದು ಮೂವತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗ್ಬೋದು, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸಿಗೋದಿಲ್ಲ. ಮತ್ತು ನೀವು ವೇಟ್ ಮಾಡ್ತಿರೋದು ಅದೇ ತರ್ಟಿ ಫೈವ್ ಸ್ಟೂಡೆಂಟಿಗೆ, ನೂರರಲ್ಲಿ ಮೂವತ್ತೈದು ವಿದ್ಯಾರ್ಥಿಗಳಿಗೆ ಮಾತ್ರ ಸೀಟ್ ಸಿಗುವಂಥ ಚಾನ್ಸಸ್ ಇದೆ. ಸರ್, ನಮ್ಮದು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು, ಅಭ್ಯರ್ಥಿ ಹೆಸರು ಅನ್ನಪೂರ್ಣ, ತಂದೆ ಬಸವರಾಜ ಕುಂದಗೋಳ ಗೋನಾಳ್, ಮಾರ್ಕ್ಸ್ ಎಪ್ಪತ್ನಾಲ್ಕು ಸ ಆಗಿದೆ. ಸೆಕೆಂಡ್ ಎಷ್ಟು ಬಂದಿಲ್ಲ, ಮುಂದಿನ ಥರ್ಡ್ರಲ್ಲಿ ಆಗುತ್ತಾ ಅಂತ ಸ ಸೆವೆಂಟಿ ಫೋರ್ ಆಗ್ಬೋದು. ಹೋದ ವರ್ಷ ಆಗಿದೆ, ಈ ವರ್ಷವೂ ಕೂಡ ನೀವು ಕಾಯಿರಿ, ಯಾಕಂತಂದರೆ ಆಗತ್ತೆ ಅಂತ ಗ್ಯಾರಂಟಿ ಕೊಡೋಕೆ ಬರೋದಿಲ್ಲ. ಆ್ಯಕ್ಚುಲಿ ಸೆಕೆಂಡ್ ರೌಂಡಲ್ಲಿ ಇದು ಸೆವೆಂಟಿ ಫೋರ್ಗೆ ಆಗಿಬಿಡಬೇಕಿತ್ತು, ಬಟ್ ಕಾಂಪಿಟೇಷನ್ ಜಾಸ್ತಿ ಇದೆ ಅಂತ ತಿಳ್ಕೊಳ್ರಿ. ಕಾಂಪಿಟೇಷನ್ ಜಾಸ್ತಿ ಆಗ್ತಾಯಿದೆ ಈಗಿನ ದಿನಗಳಲ್ಲಿ. ಸೊ ಹೀಗಾಗಿ ಒಳ್ಳೆ ಪರ್ಸೆಂಟೇಜ್ ಇದ್ದರೂ ಕೂಡ ಈಗ ಹತ್ತಾ ಇಲ್ಲ, ಅದಕ್ಕೆ ಕಾರಣ ಕಾಂಪಿಟೇಷನ್ ಜಾಸ್ತಿ ಆಗಿದೆ.
ನಲವತ್ತೈದು ನನ್ನ ಮಗಳು ಚಿತ್ರದುರ್ಗ. ಸೊ ಓಕೆ, ಇವ್ರಿಗೆ ಸಿಕ್ಕಿಲ್ಲ ಅನಿಸುತ್ತೆ. ಸರ್, ಹಾವೇರಿ ನನ್ನ ಮಗಂದು ಐವತ್ತೇಳಾಗಿದೆ, ಎಸ್ ಸಿ ಲಿಸ್ಟ್ ಸೆಕೆಂಡ್ ಲಿಸ್ಟಲ್ಲಿ ಬಂದಿಲ್ಲ. ಸೆಕೆಂಡ್ ಲಿಸ್ಟಲ್ಲಿ ಬಂದಿಲ್ಲ ಅಂದರೆ ಎಸ್ ಸಿ ಕ್ಯಾಟಗರಿಗೆ ಥರ್ಡ್ ಲಿಸ್ಟಲ್ಲಿ ಕೂಡ ನೋಡ್ಕೊಳ್ರಿ. ಅದು ಕೂಡ ಒಂದು ಮಾತು ಹೇಳ್ತಾ ಇದ್ದೀನಿ, ತುಂಬ ಕಾಂಪಿಟೇಷನ್ ಇದೆ ಈ ವರ್ಷ. ಹೋದ ವರ್ಷ ಕಂಪೇರ್ ಮಾಡಿದರೆ ಈ ವರ್ಷ ತುಂಬ ಕಾಂಪಿಟೇಷನ್ ಆಗಿದೆ. ಸೊ ಹೀಗಾಗಿ ಆ, ಏನಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಸಿಗದೇನೆ ಇರ್ಬೋದು ಥರ್ಡ್ ರೌಂಡಲ್ಲಿ ಕೂಡ. ಸೊ ಯಾವುದಕ್ಕೂ ಕೂಡ ನೀವು ಮುನ್ನೆಚ್ಚರಿಕೆಯಿಂದಿರಿ, ಕಾಂಪಿಟೇಷನ್ ಜಾಸ್ತಿ ಆಗಿದೆ. ಸರ್, ನನಗೆ ಸೆಕೆಂಡ್ ರೌಂಡಲ್ಲಿ ಲಿಸ್ಟಲ್ಲಿ ಸಿಕ್ಕಿಲ್ಲ, ಏನು ಮಾಡಬೇಕು? ಥರ್ಡ್ ರೌಂಡ್ ಒಂದು ಆಪ್ಷನ್ ಇದೆ. ಸೊ ಥರ್ಡ್ ರೌಂಡಿಗೆ ಕೂಡ ನೀವು ಕಾಯಿರಿ, ಸಿಗ್ಬೋದು. ಸಿಗಲಿಲ್ಲ ಅಂತಂದರೆ ಮುಂದಿನ ಆಪ್ಷನ್ ನೀವು ಹುಡ್ಕೋಬೇಕಾಗತ್ತೆ. ನಮ್ಮ ಹುಡುಗಂದು ಎಪ್ಪತ್ತೇಳು ಮಾರ್ಕ್ಸ್ ಬಂದಿದೆ, ಟು ಎ ಕಾಸ್ಟು ಬೆಳಗಾಂ ಡಿಸ್ಟಿಕಲ್ಲಿ. ಸೊ ಮೇ ಬಿ ಇವ್ರಿಗೂ ಕೂಡ ಸಿಕ್ಕಿಲ್ಲ ಅನಿಸುತ್ತೆ ಬೆಳಗಾವಿ ಜಿಲ್ಲೆಯಲ್ಲಿ. ಸೊ ನೀವು ಕೂಡ ಪ್ರಯತ್ನ ಮಾಡಬೇಕಾಗತ್ತೆ. ಅಥವಾ ಸೊ ಮುಂದಿನ ಒಂದು ತಯಾರಿ ಅಂದರೆ ಮುಂದೆ ನಿಮ್ಗೆ ಯಾವುದೋ ಇನ್ಫ್ಲೂಯೆನ್ಸನ್ನು ಅಥವಾ ಏನೋ ಒಂದು ಬೇರೆ ಪೊಲಿಟಿಕಲ್ಸ್ ಕೋಟಾ ಮೇಲೆ ಏನಾದರೂ ಇದ್ದರೆ ನೀವು ಪ್ರಯತ್ನ ಮಾಡ್ಬೋದು, ಅಥವಾ ಸೋಷಿಯಲ್ ವೆಲ್ಫೇರ್ ಮುಖಾಂತರ ಏನಾದರೂ ಕೋಟಾ ಇದ್ದರೆ ಪ್ರಯತ್ನ ಕೂಡ ಮಾಡ್ಕೊಳ್ರಿ. ಸರ್, ಎಸ್ ಸಿ ಮಗಳು ತರ್ಟಿ ಏಟ್ ಮುರಾರ್ಜಿ ಆಗ್ತಾ ಸರ್? ನೋಡಿರಿ, ಇವಾಗಲೇ ಆಲ್ರೆಡಿ ಎಪ್ಪತ್ತೇಳು ಆದವ್ರಿಗೆ ಎಸ್ ಸಿ ವಿದ್ಯಾರ್ಥಿ ಒಂದು ಕಾಮೆಂಟನ್ನು ಹಾಕಿದ್ರು, ಅವ್ರುಗಳಿಗೆ ನಿಮಗಿಂತ ಜಾಸ್ತಿ ಪರ್ಸೆಂಟೇಜ್ ಇದ್ದರೂ ಆಗಿಲ್ಲ. ಸೊ ಇದು ಕಾ ಆಗತ್ತೆ ಅನ್ನೋದು ಗ್ಯಾರಂಟಿ ಕೂಡ ಇಲ್ಲ ರೀ. ಸರ್, ಮುಜಾಹಿದ್ ದೇಸಾಯಿ ಶಾಲೆಗೆ ಸರ್ ಅರವತ್ತು ಅಂಕ ಪಡೆದಿದ್ದಾಳೆ, ಟು ಎ ಕಾಸ್ಟು ಚಿಕ್ಕೋಡಿ ಪ್ರವೇಶ ಆಗುತ್ತಾ ಅಂತ. ಸೊ ನೋಡಿ, ಇವಾಗ ನೀವು ಬಿಟ್ಟಿರುವಂಥ ಲಿಸ್ಟಲ್ಲಿ ನೋಡ್ಕೊಳ್ರಿ, ಅಲ್ಲಿದ್ದರೆ ನಿಮ್ದು ಆಗುತ್ತೆ. ಇನ್ ಕೇಸ್ ಆಫ್ ಅದರ ಲಿಸ್ಟಲ್ಲಿ ಇಲ್ಲ ಅಂತಂದರೆ ನೀವು ಥರ್ಡ್ ರೌಂಡ್ಗೆ ಕಾಯಬೇಕು. ನೋಡಿ, ನೆನಪಿಟ್ಟುಕೊಳ್ರಿ, three B three B two A ಇವು ಕೆಟಗರಿಗಳಲ್ಲಿ ಜಾಸ್ತಿ ವಿದ್ಯಾರ್ಥಿಗಳು ಕಾಂಪಿಟೇಷನ್ ಜಾಸ್ತಿ ಇದೆ. ಬೇರೆ ಕಾಸ್ಟಿಗೆ ಕಾಂಪಿಟೇಷನ್ ಇಲ್ಲ, ಮುಸ್ಲಿಂ ಮೈನಾರಿಟಿಗೆ ಕಾಂಪಿಟೇಷನ್ ಜಾಸ್ತಿ ಇಲ್ಲ, ತ್ರೀ ಬಿ ಕಾಂಪಿಟೇಷನ್ ಜಾಸ್ತಿ ಇಲ್ಲ, ಯಾರು ಜಾಸ್ತಿ ಟ್ರೈ ಮಾಡೋದಿಲ್ಲ. ಆದರೆ ತ್ರೀ ಎ ಮತ್ತು three B sorry two A ಮತ್ತು ತ್ರೀ ಬಿ ವಿದ್ಯಾರ್ಥಿಗಳು ತುಂಬಾ ಹೆಚ್ಚಾಗಿಬಿಟ್ಟಿದ್ದಾರೆ. ಅವರಲ್ಲಿ ತುಂಬ ಕಾಂಪಿಟೇಷನ್ ಇದೆ, ಹೈ ಪರ್ಸೆಂಟೇಜ್ ಕಾಂಪಿಟೇಷನ್ ಇದೆ. ಸೊ ಹೀಗಾಗಿ ಇದು ಏನು ಈ ವರ್ಷ ಆಗಿರುವಂಥ ಗದ್ದಲ ಏನಂತಂದರೆ, ತ್ರೀ ಎ ಟೂ ಎ ವಿದ್ಯಾರ್ಥಿಗಳು, ತ್ರೀ ಬಿ ವಿದ್ಯಾರ್ಥಿಗಳು ತುಂಬಾ ಈ ಸಲ ಕಾಂಪಿಟೇಷನಲ್ಲಿ ಇಳಿದಿದ್ದಾರೆ. ಸೊ ಮುಂದೆ ಥರ್ಡ್ ರೌಂಡಿಗೂ ಕೂಡ ನಿಮ್ಮಲ್ಲಿ ಚಾನ್ಸ್ ಇದೆ, ಪ್ರಯತ್ನ ಬಿಡೋಕೆ ಹೋಗಬೇಡ್ರಿ. ನಮ್ಮ ಮಗಂದು ಬೆಳಗಾವಿ ಜಿಲ್ಲೆ, ಮಗಳದು ನಲವತ್ತ್ನಾಲ್ಕು ಅಂಕ ಪಡೆದಿದ್ದಾಳೆ. ಎಸ್ ಸಿ ಕೆಟಗರಿ ಥರ್ಡ್ ರೌಂಡಲ್ಲಿ ಸಿಗ್ಬೋದಾ ಅಂತ. ನಲವತ್ತ್ನಾಲ್ಕಕ್ಕೆ ತುಂಬ ಕಡಿಮೆ ಇದೆ ಮಾನ್ಯರೇ. ಸೊ ಪ್ರಯತ್ನ ಮಾಡಿ ಸೀಟ್ ಸಿಗ್ಬೋದು. ಈ ವರ್ಷದ ತುಂಬ ಕಾಂಪಿಟೇಷನ್ ಇದೆ, ಬಟ್ ಪ್ರಯತ್ನ ಮಾಡುವಂತ ಬಿಡುವಂಗಿಲ್ಲ, ಥರ್ಡ್ ರೌಂಡ್ಗೆ ಕಾಯಿರಿ. ಸರ್, ನಮ್ಮದು ಮಗ ಅರವತ್ತೊಂದು ಮಾರ್ಕ್ಸ್ ಎಸ್ ಸಿ ಕೆಟಗರಿ ವಿಜಯನಗರ ಡಿಸ್ಟಿಕಲ್ಲಿ ಸೆಕೆಂಡ್ ಲಿಸ್ಟಲ್ಲಿನೂ ಹೆಸರು ಬಂದಿಲ್ಲ, ಯಾಕೆ? ಯಾಕಂದರೆ ಕಟ್ ಆಫ್ ಆಗಿರೋದೇ ನೋಡಿ, ಒಂದಷ್ಟು ಜಿಲ್ಲೆಗಳಲ್ಲಿ ಕಟ್ ಆಫ್ ತುಂಬ ಹೈಕ್ ಆಗಿದೆ. ಸೊ ಏಯ್ಟಿ ಸಿಕ್ಸ್ಗೆ ಕಟ್ ಆಫ್ ಆಗಿದೆ, ಏಯ್ಟಿ ಸೆವೆನ್ಗೆ ಕಟ್ ಆಫ್ ಆಗಿಬಿಟ್ಟಿದೆ, ಅಂದರೆ ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿದೆ. ಅಂದರೆ ಅಲ್ಲಿ ಅಲ್ಲಿರುವಂಥ ಸ್ಕೂಲ್ಗಳಿಗೆ ಅಂದರೆ ಫಸ್ಟ್ ರೌಂಡಲ್ಲಿ ತುಂಬ ಸೀಟ್ ಕಡಿಮೆ ಇದ್ದು, ಫಸ್ಟ್ ಆಫ್ ಆಲ್ ಮೊದಲೇ ಲಿಸ್ಟಲ್ಲಿ ಎಲ್ಲರೂ ಅಡ್ಮಿಷನ್ ಮಾಡಿಸ್ಬಿಟ್ಟಿದ್ದಾರೆ. ಉಳಿ ಮಿಕ್ಕಿ ಉಳಿದಿರುವಂಥ ಸೀಟು ಮಿಕ್ಕಿ ಉಳಿದಿರುವಂಥ ಸೀಟುಗಳು ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಸ್ಕೂಲಲ್ಲಿ ನೂರು ಸೀಟ್ ಅದಾವಂತ ಅಂದ್ಕೊಳ್ಳೋಣ. ಆಲ್ರೆಡಿ ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ವಿದ್ಯಾರ್ಥಿಗಳ ಸೀಟ್ ಫುಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಫಸ್ಟ್ ರೌಂಡಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸ್ಬಿಟ್ಟಿದ್ದಾರೆ. ಉಳಿದಿರುವಂಥ ಮೂವತ್ತು ಸೀಟ್ಗಳಿಗೆ ಮಾತ್ರ ಸೆಕೆಂಡ್ ರೌಂಡ್ ಆಗುತ್ತೆ.
ಹಂಡ್ ನೂರು ನೂರು ಸೀಟಿಗೆ ಆಗೋದಿಲ್ಲ, ಮೂವತ್ತು ಸೀಟ್ಗಳಿಗೆ ಮಾತ್ರ ಆಗುತ್ತೆ. ಆ ಮೂವತ್ತು ಸೀಟುಗಳಲ್ಲಿ ಕಾಸ್ಟ್ ವೈಸ್ ಮತ್ತು ಕೆಟಗರಿ ಮಾ ಏನು ಮಾಡ್ತಾರೆ, ಡಿವೈಡ್ ಮಾಡ್ತಾರೆ. ಮೂವತ್ತು ಸೀಟುಗಳನ್ನು ಎಸ್ ಸಿಗಿಷ್ಟು, ಎಸ್ ಟಿಗಿಷ್ಟು, ಟು ಬಿಗಿಷ್ಟು, ತ್ರೀ ಬಿಗಿಷ್ಟು, ತ್ರೀ ಎಗಿಷ್ಟು ಅಂತ ಮಾಡ್ತಾರೆ. ಸೊ ಮೂವತ್ತು ಸೀಟುಗಳಲ್ಲಿ ನಿಮ್ಮ ಎಸ್ ಸಿಗೆ ಎಷ್ಟು ಬರ್ಬೋದು? ಬಾ ಬಂದರೆ ನಾಲ್ಕು ನಾಲ್ಕು ಐದು ಸೀಟ್ ಬರ್ಬೋದು. ನಾಲ್ಕೈದರಲ್ಲಿ ಎಪ್ಪತ್ತು ಎಂಬತ್ತು ಪರ್ಸೆಂಟೇಜ್ ಆದರೆ ನಾಲ್ಕೈದು ಜನ ಇದ್ದು ಬಿಟ್ಟರೆ ಅವ್ರಿಗೆ ಹೋಗಿಬಿಡುತ್ತೆ. ಸೊ ಈ ರೀತಿಯಾಗಿ ಸೆಲೆಕ್ಷನ್ ಆಗೋದ್ರಿಂದ ಈ ಕೆಳಗೆ ಭಾಗದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಥರ್ಡ್ ರೌಂಡ್ ಇದೆ, ತೊಂದರೆ ಇಲ್ಲ ನೋಡಿರಿ, ಟ್ರೈ ಮಾಡಿರಿ. ಸರ್, ನಮ್ಮ ಮಗಳದು ಮಹರ್ಷಿ ಪಾಟೀಲ್ ಎಪ್ಪತ್ತು ಅಂಕ ಬಂದಿದ್ದಾವೆ, ನಮ್ಮ ನವಲಗುಂದ ತಾಲೂಕು ಎರಡನೇ ರೌಂಡಲ್ಲಿ ಆಯ್ಕೆ ಆಗಿಲ್ಲ, ಯಾಕೆ? ಸೊ ನೋಡಿರಿ, ಮ ನವಲಗುಂದ ತಾಲೂಕಲ್ಲಿ ಈ ಈ ಹುಬ್ಬಳ್ಳಿ ತಾಲೂಕು, ಧಾರವಾಡ ತಾಲೂಕು ವಿದ್ಯಾರ್ಥಿಗಳು ನವಲಗುಂದಿಗೆ ಭಾಳ ಟ್ರೈ ಮಾಡ್ತಾರೆ. ಸೊ ಹಿಂಗಿರಬೇಕಾದ್ರೆ ನೀವು ಎಸ್ ಸಿನೂ ಈ ಕಾಟ್ ಕಾಸ್ಟ್ ಇಲ್ಲ ಅಂದಮೇಲೆ ಜನರಲ್ ಕಾಸ್ಟ್ ಯಾವುದು? Two A, three A, three B ಬರ್ತವೆ. ಇವುಗಳಲ್ಲಿ ಜಾಸ್ತಿ ಕಾಂಪಿಟೇಷನ್ ಇದೆ. ಎಲ್ಲ ವಿದ್ಯಾರ್ಥಿಗಳಲ್ಲಿ ತುಂಬಾ ಜಾಸ್ತಿ ಟ್ರೈ ಮಾಡ್ತಿರೋದು ಇದೇ ಕಾಸ್ಟಲ್ಲಿ. ಹಿಂಗಿರಬೇಕಾದ್ರೆ ಸೊ ನಿಮಗೆ ಎಪ್ಪತ್ತಾದರೂ ಕೂಡ ಸೀಟ್ ಸಿಕ್ಕಿಲ್ಲ ಅಂತಂದರೆ ಆ ಒಂದು ಸ್ಕೂಲಲ್ಲಿ ಥರ್ಡ್ ರೌಂಡಲ್ಲಿ ಜಾಸ್ತಿ ಅಡ್ಮಿಷನ್ಸ್ ಆಗಿಬಿಟ್ಟಿದೆ, ಕಡಿಮೆ ಸೀಟ್ ಇದ್ದಾವೆ. ಹೀಗಾಗಿ ಕಡಿಮೆ ಸೀಟ್ ಇರೋದ್ರಿಂದ ಜಾಸ್ತಿ ಪರ್ಸೆಂಟೇಜ್ ಆದವರಿಗೆ ಸೀಟ್ ಸಿಕ್ಕಿದೆ ಅಂತ ಒಂದು ಎಕ್ಸಾಂಪಲ್ ಇದು.